ಹೊನ್ನಾವರ ಶರಾವತಿ ಸೇತುವೆಯ ಮೇಲೆ ನಿರಂತರ ಅಪಘಾತದಿಂದ ವಾಹನ ಸವಾರರ ಸಾವಿನ ಸಂಖ್ಯೆ ಏರಿಕೆಯಾಗುತ್ತಲೇ ಇತ್ತು. ಹಲವರ ಸಾವಿನ ನಂತರ ಎಚ್ಚೆತ್ತ ಎನ್ಎಚ್ಎಐ ಇದೀಗ ಏಕಮುಖ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಕಳೆದ ಎರಡು ತಿಂಗಳ ಈಚೆಗೆ ಇದೇ ಸೇತುವೆ ಮೇಲೆ ಅಪಘಾತದಿಂದ ಐದು ಜನ ಮೃತಪಟ್ಟಿದ್ದರು. ಮೃತಪಟ್ಟವರ ಒಬ್ಬೊಬ್ಬರ ಸ್ಥಿತಿ ಒಂದೊಂದು ರೀತಿಯಲ್ಲಿತ್ತು. ಇವರ ಸಾವಿನಿಂದ ಕೆಲವರು ಅನಾಥರಾಗುವ ಹಾಗೆ ಆಗಿತ್ತು. ವಾಹನ ಸವಾರರ ಏಕಮುಖ ಸಂಚಾರದ ಅನುಕೂಲಕ್ಕೆ ರಸ್ತೆ ಮಧ್ಯದಲ್ಲಿ ರಿಫ್ಲೆಕ್ಟ್ಸ್ ಅಳವಡಿಸುವ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದಾರೆ. ರಸ್ತೆ ಮಧ್ಯದಲ್ಲಿ ಇಬ್ಬಾಗವಾಗಿ ರಿಫ್ಲೆಕ್ಟ್ಸ್ ನಿರ್ಮಿಸುವುದರಿಂದ ವಾಹನಗಳು ಏಕಮುಖ ಸಂಚಾರ ಮಾಡಲಿದೆ. ಏಕಮುಖ ಸಂಚಾರದಿಂದ ಅಪಘಾತ ತಪ್ಪಿಸುವ ಉದ್ದೇಶದಿಂದ ರಿಫ್ಲೆಕ್ಟ್ಸ್ ನಿರ್ಮಿಸಿದ್ದಾರೆ. ಮೊದಲೇ ಈ ಯೋಚನೆ ಮಾಡಿದ್ದರೆ ಐದು ಜನರ ಜೀವ ಉಳಿಸಬಹುದಿತ್ತು. ತಮ್ಮವರನ್ನು ಕಳೆದುಕೊಂಡ ಕುಟುಂಬದವರಿಗೆ ಮೊದಲೇ ಇದು ಮಾಡಿದ್ದರೆ ನಮ್ಮವರು ಉಳಿಯುತ್ತಿದ್ದರು ಎನ್ನುವ ನೋವಿನ ಆಶಾಭಾವನೆ ಮೂಡುವುದು ಸಹಜವಾಗಿದೆ. ಮುಂದಾದರೂ ಅಪಘಾತ ಕಡಿಮೆಯಾಗಿ ಜೀವಹಾನಿ ಆಗದೇ ಇರಲಿ ಎನ್ನುವುದು ಜನರ ಆಗ್ರಹವಾಗಿದೆ.